ಎಲ್ಲಾರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆಗಾಕಿ ನಿನ್ನ ಸುಡತಿದ್ನ್ಯ. ಮೆಚ್ಚಿ ಬಂದ ಆ ಹುಡುಗ ಸಿಕ್ಕಾನಂತ ಸಿಕ್ಕಂಗ ಸೇರಿ ನಾ ಕುಡಿತಿದ್ನ್ಯ. ಎಲ್ಲ ಮರತನ ಮರತಂಗ ಇರ್ತನ, ಎಲ್ಲ ಮರತನ ಮರತಂಗ ಇರ್ತನ.
ಎಲ್ಲದನವ ಎಲ್ಲದನೋ ನನ್ನ ಹಲ್ಕಟ ಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟಿನಿ ಸಿಕ್ಸ್ ಫೋರ್ ನಂಬರ. ಎಲ್ಲದನವ ಎಲ್ಲದನೋ ನನ್ನ ಹಲ್ಕಟ ಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟಿನಿ ಸಿಕ್ಸ್ ಫೋರ್ ನಂಬರ. ಊರಾಗ ಎಲ್ಲರಿಗೆ ಹೇಳ್ಕೊಂತ ತಿರುಗಿದ್ದಿ ಇವ್ ನನ್ನ ಲವ್ವರ, ಊರಾಗ ಎಲ್ಲರಿಗೆ ಹೇಳ್ಕೊಂತ ತಿರುಗಿದ್ದಿ ಇವ್ ನನ್ನ ಲವ್ವರ. ನನ್ನ ಬಿಟ್ಟ ಬೆರದಕ್ಕಿಗೆ ಹತ್ತನ ಬೆಣ್ಣ. ಎಲ್ಲದನವ ಎಲ್ಲದನೋ ನನ್ನ ಹಲ್ಕಟ ಲವ್ವರ.
ಕುಂತಿದೆ ನಾನು ನಿನಗೆ ಮೆಚ್ಚಿ, ಹೋಗ್ಯಾರ ಮನ್ಯ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ ಹೇಳಲಿಲ್ಲ ಬಾಯ್ ಬೆಚ್ಚಿ. ಜಮಖಂಡಿ ಬಸರ ಜಗಳಾತ ಬನಾಟಿ ತಾಲೂಕ ಬಗೆಹರಿತ.
ಏನಿಲ್ಲ ಹಿಡಿದವಳ.
ಮಂಡ ಮುಗಿನಿ ಹೆಣ್ಣಿನ ಬೆನ್ನತ್ತಿ ಎಂಬತ್ತು ಸಾವಿರ ದಂಡವಿತ್ತ, ಎಂಬತ್ತು ಸಾವಿರ ದಂಡವಿತ್ತ. ಮಾನಮಿ ದಿವಸ ಮೋಸಾತ ಸ್ಟೇಷನ್ಕ ನನ್ನ ಹೆಸರುಳಿತ, ಮಾನಮಿ ದಿವಸ ಮೋಸಾತ ಸ್ಟೇಷನ್ಕ ನನ್ನ ಹೆಸರುಳಿತ.
ನಾನು ಚಾಲು ಮಾಡ್ಬೇಕಂಗಾರ. ಮಸ್ತಾಗಿ ಮೈ ಕೈ ತುಂಬಿ ಕಾಣಕತ್ತಿ ಬಾರಿ ರಂಬಿ, ಜಿಗಿದ ಬರ್ತಾನು ನಿಮ್ಮ ಬಿ. ಪಲಂಗ ಬಾರ್ಸಿ ಪಲಂಗ ಹೋಗ ಈ ತುಮರ್ ಮಟ್ಟಿ ಮಾವ, ಪಲಂಗ ಬಾರ್ಸಿ ಪೇಡೆ ಹಂಚಾವ, ಪಲಂಗ ಬಾರ್ಸಿ ಪಲಂಗ ಹೋಗವ ಈ ತುಮರ್ ಮಟ್ಟಿ ಮಾವ ಪೇಡೆ ಹೊಯ್ಕೊಲ್ಲ ಮಾತು ತೋರೋ ನಿಮ್ಮವ್ರ.
ಗುಳಿಗೆ ಅದಾವನ್ರಿ?
ನೆನಪಿಲ್ಲೇನ ಗೆಳತಿ ನಿನಗ ಮಲಗಿದ್ದ ಮಣಗುಳಿ ಲಾಜ, ಗೋಕಾಕ ತನಕ ಬಂದ ಕೊಡಿಸಿನಿ ಗೆಳತಿ ನಿನಗ ರೋಜ್. ನೀ ಹಲೋ ಅಂದರ ಗೆಳತಿ ಆಗ್ತಿದ್ದ ಮೊಬೈಲ್ ಫುಲ್ಲ ಚಾರ್ಜ, ಒಮ್ಮಿನ ಬಿಡದಂಗ ಹೊಡೆದಂಗಾತ ಎಳತಿ ಎದೆಯನ ಕ್ಯಾಜ.
ಗುಳಿಗೆ ಅದಾವನ್ರಿ?
ಸೇವಂತಿ ಕೊಟ್ಟಲ್ಲ ನನ್ನ ಕೈಯಾಗ ತೆಂಗಿನ ಪಟ್ಟಿ, ಇನ್ನು ಮೂರು ತಿಂಗಳದಾಗ ಬರ್ತೈತಿ ಆ ಒಂದು ಹಟ್ಟಿ. ತಗೊಂಡು ಬಿಡಲಿ ನಿನ್ನ ಬೀಸಣದ ಬುಟ್ಟಿ. ಲೇ ಮಂಜ ಮಗಣ, ಗುಂಗಿಡದ ಮಂಗ್ಯ ನಂಗ ದಗ್ಗ ದಗ್ಗ ಕುಣಿಯಾಕತ್ತಿಲ್ಲ. ಈಕಿ ಯಾರಂತ ತಿಳಿದಿಲ್ಲ, ಯಾರಂತ ತಿಳಿದಿ? ನಾನು ಲವರ್ದ, ನನ್ನ ಲವರ.
ಮಾಸ್ತರ್, ಇದೇನು ಸೌಂಡ್ ಎಕ್ಕೂನು ಬರೋಲ್ದಲ್ಲ?
ಬಂದೋರಿ ಬಿಡ್ರಿ ಮಗ. ಸಣ್ಣಾಗಿರ್ತ ಸಾಲಿಗೆ ಹೋಗೋ ಮುಂದ್ಯಾಗ ಏಯ್ ಸಾಲ್ಯಾಗೆಲ್ಲ ಸರ್ವಿಸ್ ಮಾಡಿದ್ ಮರ್ತ್ ಬಿಟ್ಟಿಯೇನು?
ಏನ
ಅಟ್ಟೆಲ್ಲ ಮರ್ತ ಸಣ್ಣ ಲವರ ತನ್ಲ ಹೇಳ್ಬೇಕು. ನಮ್ಮ ಮಾಮ ಅದಾನ ಅವನು ಪೋಡಿ ಪೂಚಿನಿ ಹಂಗ ಹೇಳಕ್ ಹೋಗ್ಬೇಡ ಅನ್ಬೇಕು. ಲೇ ಪಂಢರಪುರ ಬಿಡ್ರಿ ಮಗಳ, ಈಕೆ ನನ್ನ ಲವರ್ದಳ, ಈಕೆ ನನ್ನ ಲವರ್ದಳು.
ಏ ಮುಳುಗಳ, ಹಳೆ ಮುಳುಗಳ, ಇಬ್ರು ಯಾಕೆ ಹಿಂಗ್ ಜಗಳ ಮಾಡಕತ್ತೀರಿ? ನೀವು ಇಬ್ರು ನನ್ನ ಲವರ್ಸ್ ಅಲ್ಲ, ಏನೋ ಫ್ರೆಂಡ್ಸ್ ಅಂತ ಡ್ಯಾನ್ಸ್ ಮಾಡಿ ಅಷ್ಟ. ಹೌದಿಲ್ರಪ್ಪ?
ಲೇ ಮಂಜ,
ಹೌದಿಲ್ಲ? ನಿಮ್ ಹೆಣ ಹತ್ಲಿ ಹ್ಞೂ ಅನ್ರ.
ಲೇ ಮಂಜ, ಈ ಹುಡುಗಿ ಮನಸ್ಸು ನಿನ್ನ ಮ್ಯಾಗೂ ಇಲ್ಲ, ನನ್ನ ಮ್ಯಾಗೂ ಇಲ್ಲ.
ಯಾವ ಮಾಡಿದಿ?
ಎಷ್ಟು ಹೊಲಸದಿರಿ?
ಇಲ್ಲಿ ಕುಂತರ್ ಮ್ಯಾಗಾರ ಏನ್ರ ಮನಸ್ಸು ಮಾಡ್ಯಾಳ ಪಾಯ್ಕಿ ಹೊಳ್ಳಿ ಹೋಗಿ ಬರುಟ್ಲೆ.
ಹೇರ್ಪಿನ್ ಅದಾವೇನ್ರಿ?
ಅವ್ರೆ ಅವರೆಲ್ಲ ನಮ್ಮ ಅಂತಮ್ರ ಇದ್ದಂಗ.
ಹೇರ್ಪಿನ್ ಅದಾವೇನ್ರಿ?
ಯಾ ಅಣ್ತಂಬ್ರ?
ನಿಂದು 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 ಅಲ್ಲ ನೀ ಏ ಏ ಹೇ ನಿಂದು ನಂದು ತಿಂಡಿ, ನಿಂದು ನಂದು ತಿಂಡಿ ಇದ್ರ
ಏ ಸೇವಂತಿ, ಸೇವಂತಿ ಇಲ್ಲಿ ನೋಡು. ಸೇವಂತಿ, ನನ್ನಂತ ಹುಡುಗರು ನಿನಗ ಸಾವಿರ ಜನ.
ಅದಾವ ನೋಡು.
ಸೇವಂತಿ, ನನ್ನಂತ ಹುಡುಗರು ನಿನಗ ಸಾವಿರ ಜನ.
ಹಾ
ನಿನ್ನಂತ ಹುಡುಗ್ಯಾರ ನಮ್ಮ ಅಂಬುಡ ಅಂಗಡಿ ಅಂಬು ಹೇಳ್ಕೊಟ್ಟನ ಐದ್ನೂರು ರೂಪಾಯಿ ಕೊಟ್ಟರೆ ಸಿಗ್ತಾರಂತ.
md ಹಿಡಿತೀರೇನ್ರಿ? md ಹಿಡಿತೀರೇನ್ರಿ?
ಅಲ್ಲ ನೋಡ, ಮತ್ತ ಬರ್ಗೆಟ್ ಹುಡುಗರು ಒಂದ್ ಸಾವಿರ ರೂಪಾಯಿ ಕೊಟ್ಟು ಕೊಟ್ಟು ಮತ್ತೆ ಯಾವ್ದ್ರ ಜಟಿಗಿನ ಹಚ್ಕೊಂಡಿ.
ಜಡ್ಡಿಲ್ಲ, ಕಾಂಡಮ್ ಎಲ್ಲ ಯೂಸ್ ಮಾಡಿ ರೂಢಾನ ಐತಿ.
ಏಯ್ ಮಗಣ, ಏನಾರ ಮಾತಾಡಂದ್ರೆ ಏನಾರ ಮಾತಾಡ್ತಾನ ನೋಡ್ರಿ ಇವ. ಬಾ ತಿಂಡಿ ಹೆಚ್ಚದಾಗಿತ್ತಾನ ಮಗಣ. ಈಗ ಕತ್ಲಿಗಿದ್ ಕರ್ಕೊಂಡ್ ಹೋಗ್ಬಿಡಿ ಕಳಗಿ ಚಾಲೂ ಮಾಡ್ಕೊಂಬ. ಹೊಕ್ಕ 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 ಹೊಕ್ಕ. ಮಗಳ, ನನ್ನೂ ಬ್ಯಾಡ ನಿನ್ನೂ ಬ್ಯಾಡ ಅಂದ್ರ ಈಕಿಗ್ ತಾಳಿನಿ ಹಿಂದ್ ಕಟ್ಲಿ, ಮುಂದೆ ನಾ ಕಟ್ತೀನಿ.
ಹ್ಞೂ
ಯಾಕೆ ಕಟ್ತೀನಿ ಅಂತ ಕೇಳ.
ಹೇಳ.
ಫಸ್ಟ್ ನಾ ಫಸ್ಟ್ ನೈಟ್ ಮಾಡ್ತೀನಿ, ಹಿಕ್ಕಟ್ ನೀ ಫಸ್ಟ್ ನೈಟ್ ಮಾಡು.
ಹ್ಞೂ ಹ್ಞೂ
ಯಾಕಂತ ಕೇಳು, ಕೇಳು ಕಂದ.
ಹಾಂ ಹೇಳು ಕಂದ.
ಅದಕ್ಕೆ ಆಗ ಒಂದಿನ ಮನ್ಯಾಗ ಇಲ್ಲಾರ್ದ ನಾ ಬರ್ತೀನಿ, ನೀ ಇಲ್ಲಾರ್ದ ಇನ್ನೂ ಹೋಗು.
ಹಾಂ ಓಕೆ.
ಮತ್ ಬ್ಯಾರೆದವ ಏನಾರ ಬಂದಪ್ಪ ಅಂದ್ರೆ ಅವು ಚಾಲು ಮಾಡ್ಲಿ. ಯಾಕಂದ್ರೆ ಇದು ಗಿರಕಿ ಇರುವುದ ಹೊಕ್ಕಕ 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 ಹೊಕ್ಕಕ. ಅದಕ್ಕಾಯ್ತು ನೋಡ್ರಿ ಇವ್ರ ಇವ್ರ
ನಾನೇನು ಕ್ಯಾಂತಿ ಮಾಡ್ಲಿ ಮಂಜ, ಒಂದ್ ಮಾಡೇ ಏಳು ಕೆರೆ ನೀರು ಕುಡ್ದಿನಿ. ಈಕಿನ ಹೋಗ್ಬೇಕಿನ್ ಮಾಡಿ ನಾನೇನ ಸುಬ್ರಹ್ಮಣ್ಯ ಕೋಟಿ ಕಳಿಸ್ಬೇಕೈತಿ ನಾನು?
ಅಲ್ಲ, ಅವ್ರ ಕೈಯ ಸಿಕ್ಕ ನೀ ಏನ್ರಾಗಿರ್ಬೇಕು, ನನ್ನ ಕೈಯ ಸಿಗು ಮಗಣ.
ಅಲ್ಲದಾವೇನ್ರಿ?
ನಿಂದು ಟಿ ಟಿ ಸಿಕ್ಕ ಪಿಂಕಿ ಪಿರ್ರ.
ಗ್ಯಾಸ್ ರಿಪೇರಿ ಮಾಡಿ ಗ್ಯಾಸ್ ರಿಪೇರಿ
ಅವಿ
ಹೇಳ
ಮಾಡ್ತೀರೇನ್ರಿ?
ಭಾಳ ಬ್ಯಾಡ್ರಿ, ಭಾಳ ಓವರ್ ಮಾಡಿದ್ರಂದ್ರ ನಮ್ಮ ಹುಡುಗ.
ಹೇಳಪ್ಪಿ.
ಏಯ್ ಏ ಏಯ್ ಯಾವಾಗ ಮ್ಯಾಮ್ ಬರ್ತಾಳ ನನಗೆ ಹಂಗ ಮುಟ್ಟಕ್ ಹೋಗ್ಬೇಡ,
ಬಾಳ ದಿನ ಆತ, ಬಾಳ ದಿನ ಆತ ಅವನನ್ನು ಹೋರಿ ಬೆದಿಗ್ ಬಂದೈತಪ್ಪ.
ಲೇ ಮಂಜ, ಲೇ ಮಂಜ, ಲೇ ಮಂಜ, ಹಂಗ್ಯಾಕ್ ಮಾಡತ್ತಿಲಿ?
ಮುಟ್ಟಿದಂದ್ರ ಬಿಡುದು ಲೆಕ್ಕ ನಿನ್ನ. ಏಯ್ ಏಯ್ ನಿಮ್ಮವ್ರು ಸುಮ್ಮಿರ್ಲಿ, ಅಪ್ಪ ಬಂದಾಳ ಮುಟ್ಟಬೇಡ
ಏ ಸೇವಂತಿ,
ಹೇರ್ಪಿನ್ ಅದಾವೇನ್ರಿ?
ನನಗ ಮುಟ್ಟಿಲ್ಲ.
ಹಂಗಾರ್ ತುಂಬ, ಹಂಗಾರ್ ತುಂಬ ಸೇವಂತಿ, ಹಂಗಾರ್ ತುಂಬ ಹಂಗ.
ಏಯ್ ನಿಮ್ಮ ಅವನ ಮುತ್ತೆ ಯಾವಾಗ ರೋಮ್ ಬರ್ತಾನ, ಬ್ಯಾಟಿಂಗ್ ಮಾಡಿದಾಗ ಅಷ್ಟ ಮುಟ್ಟಬೇಡವಿ.
ಹೇರ್ಪಿನ್ ಅದಾವೇನ್ರಿ?
ಮುಟ್ಟಿದಂದ್ರ ಚಾರ್ಜ್ ಆತಂದ್ರ ಇಲ್ಲ ಸಾಲಿ ಚಂದ ಹೋಗಿ ಕ್ಯಾಸ ಮತ್ತೆ ಚಾಲು ಮಾಡ್ಬೇಕಾಕತ್ ನೋಡ. ಏನು ಚಾಲು ಮಾಡ್ದ ಕೇಳ್ತೇನ?
ಇರ್ಲಿ ಇರ್ಲಿ, ಅವಾಗ ಅವಾಗ ಮುಟ್ಬೇಕ.
ನೀವು ಹೊಳ್ಳ ಮಳ ಹೊಕ್ಕಕ್ಕ ಹೊಕ್ಕಾಕ ಅಂದೆ ಅಂದ್ರ ನಿಮ್ಮಿಬ್ರಿಗೂ ಸೇರಿಸಿ ಗುಂಬ್ರೋ ಗುಂಬ್ರೋ ಸಂಧ್ಯಾಗ ಹಾಕಿ ಗುಂಬ್ರೋ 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 ಮೂಲ್ಯಾಗ ಹಾಕಿ ಗುಂ ಗುಂಬ್ರೋ ಗುಂಬ್ರೋ ಸಂಧ್ಯಾಗ ಹಾಕಿ ಗುಂಬ್ರೋ ಗುಂಬ್ರೋ ಮಾಡೋದಂದ್ರಲ್ಲ.
ಏಯ್ ನೆಲ್ಲಿ ಎಲ್ಲ ನಿಂದ್ಲಾರ
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ಟಾಟ.
ಡಾಕ್ಟ್ರ.
ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸಳ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸಳ ನಂಗ ಮಾಟ.